ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿನಿ ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ತುಂಬಾ ಚೆನ್ನಾಗಿರುವಂಥ ಮತ್ತು ಸೂಪರಾಗಿ ಮಾಡ್ಬೋದು ರೀ. ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನಾನು ನಿಮ್ಮ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಸಿಹಿಯಾದ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಕೂಡ ನಾವು ಮಾಡ್ಕೋಬೋದು. ತುಪ್ಪದಾಗಂತೂ ಸಖತ್ತಾಗಿರುತ್ತೆ ನೋಡ್ರಿ. ಯಾವ ರೆಸಿಪಿ ಅದು ಅಂದರೆ ಬಾಳೆಹಣ್ಣಿನ ಹೋಳಿಗೆ. ಈ ಬಾಳೆಹಣ್ಣಿನ ಹೋಳಿಗೆ ಏನಪ್ಪ ಇದು, ಬರೀ ಬಾಳೆಹಣ್ಣಿಂದೇ ಮಾಡ್ತಾ ಇದೀಯಾ ರೆಸಿಪಿ ಅಂತ ಅಂದ್ಕೊಂಡ್ರಿ. ಹೌದ್ರಿ, ಬಾಳೆಹಣ್ಣಿನ ಪಲ್ಯ ಕೂಡ ಮಾಡಿದ್ದೆ, ಬಾಳೆಹಣ್ಣಿನ ಸಿಪ್ಪೆಯಿಂದ ಚಟ್ನಿ ಕೂಡ ಮಾಡಿದೆ. ಇವಾಗ ಬಾಳೆಹಣ್ಣನ್ನು ಬಳಸಿ ಸೂಪರಾಗಿರೋಂಥ ಹೋಳಿಗೆ ಮಾಡಿದ್ದೀನಿ ರೀ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಮತ್ತು ಬಾಳೆಹಣ್ಣು ಕೂಡ ತುಂಬ ಒಳ್ಳೆಯದಲ್ರಿ ಆರೋಗ್ಯಕ್ಕೆ. ಸೂಪರಾಗಿ ಬಾಳೆಹಣ್ಣು ಇಷ್ಟಪಡದೇ ಇರೋರು ಕೂಡ ಈ ಬಾಳೆಹಣ್ಣಿನ ಹೋಳಿಗೆ ಮಾಡಿದ್ರೆ ಸೂಪರಾಗಿ ಗೊತ್ತಿಲ್ಲಾರ್ದೇ ತಿಂದುಬಿಡ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ ಬಾಳೆಹಣ್ಣಿನ ಹೋಳಿಗೆ. ಈ ಬಾಳೆಹಣ್ಣಿನ ಹೋಳಿಗೆ ಹೇಗೆ ಮಾಡೋದು ಮತ್ತು ಏನೆಲ್ಲ ಬೇಕು ಅಂತ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ನೋಡಿ, ನಾನಿಲ್ಲಿ ಬಾಳೆಹಣ್ಣಿನ ಹೋಳಿಗೆ ಮಾಡೋದಕ್ಕೆ ಇಲ್ಲಿ ಒಂದಿಷ್ಟು ಅವಲಕ್ಕಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಬೆಲ್ಲನ ಒಡೆದಿಟ್ಕೊಂಡಿದ್ದೀನಿ. ಮತ್ತು 2 ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ ನಾನು. ಈ ಬಾಳೆಹಣ್ಣಿನ ಹೋಳಿಗೆ ತುಂಬ ಸುಲಭವಾಗಿ ಮಾಡ್ಕೋಬೋದ್ರಿ ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ, ತುಂಬ ಸೂಪರ್ ಇರುತ್ತೆ ಟೇಸ್ಟು. ಇಲ್ಲಿ ಬಾಳೆಹಣ್ಣು ಮತ್ತು ಬೆಲ್ಲ ಅವಲಕ್ಕಿ ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ನಾನು ಸೋಪು ಮತ್ತು ಏಲಕ್ಕಿ ತೊಗೊಂಡೀನಿ. ಸೋಪೇನು ಅಷ್ಟು ಹಾಕೋಂಗಿಲ್ಲ ರೀ ನಾನು, ಅದ್ರಾಗ ಒಂದು ಸ್ವಲ್ಪ ಜಜ್ಜಿ ತೊಗೋತೀನಿ. ಇವಾಗ ಫಸ್ಟಿಗೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕಾಗ್ತದೆ ರೀ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತೀನಿ ರೀ ಇದನ್ನು. ನೋಡಿ, ನಾನು ಒಂದು ಮಿಕ್ಸಿ ಜಾರಿ ತೊಗೊಂಡಿದ್ದೀನಿ. ಇದಕ್ಕೆ ಈ ಅವಲಕ್ಕಿನ ಹಾಕಿ ಸಣ್ಣಗೆ ರುಬ್ಕೋಬೇಕು. ನಾನು ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ದೆ ರೀ, ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ಇದಕ್ಕೆ ನೀರು ಹಾಕೋಂಗಿಲ್ಲ ರೀ, ಹಾಗೇನೆ ನಾವು ಇದನ್ನು ರುಬ್ಬಿ ತೊಗೋಬೇಕು ರೀ. ನಾನು ಇದನ್ನು ಯಾವ ರೀತಿ ರುಬ್ಬೇಕಂತ ಇವಾಗ ಇದನ್ನು ರುಬ್ಬಿ ತೋರಿಸ್ತೀನಿ.
ನೋಡಿ, ನಾನು ರುಬ್ಬಿ ತೊಗೊಂಡಿದ್ದೇನೆ. ಈ ರೀತಿ ರುಬ್ಬಿದ್ರೆ ಸಾಕು ನೋಡ್ರಿ. ಈ ಥರ ಬಂದ್ರೆ ಸಾಕ್ರಿ, ಇದು ರೆಡಿ ಆಗುತ್ತೆ ಚೆನ್ನಾಗಿ. ಇವಾಗ ನಾನು ಅದೇ ಬೌಲಿಗೆ ತಕ್ಕೋತೀನಿ ರೀ. ಇದೇ ಒಂದು ಬಟ್ಟ ತೊಗೊಂಡಿದ್ದೀನಲ್ರಿ, ಇದಕ್ಕೆ ಹಾಕೋತೀನಿ ನೋಡಿರಿ. ನಾನು ಅದೇ ಬೌಲಿಗೆ ತಕ್ಕೊಂಡೆ ನೋಡ್ರಿ. ಇವಾಗ ಇದೇ ಜಾರಿಗೆ ಈ ಬಾಳೆಹಣ್ಣ ಕೂಡ ಹಾಕೋತೀನಿ ರೀ ನಾನು. ಈ ಬಾಳೆಹಣ್ಣು ಏನು ತೊಗೊಂಡೇನಲ್ರಿ, ಇದು ಸಿಪ್ಪೆ ತೆಗೆದ್ಬಿಟ್ಟು ಬಾಳೆಹಣ್ಣು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೋಬೇಕಾಗ್ತದೆ. ಒಂದು ಚಿಕ್ಕ ಚಿಕ್ಕ ಸೈಜ್, ಇಟ್ಟಿಷ್ಟು ಸೈಜ ಮುರಿದು ಹಾಕೊಳ್ಳೋಣ. ಇಲ್ಲ ನೀವು ಚಾಕುಲೇನು ಕೂಡ ಕಟ್ ಮಾಡಿನೂ ಹಾಕೋಬೋದು ರೀ. ನಾನು ಕೈಯಿಂದನೇ ಈ ಥರ ಕಟ್ ಮಾಡಿ ಮಾಡಿ ಹಾಕಾಕತ್ತೀನಿ. ಈ ರೀತಿ ಹಾಕೊಳ್ಳೋದು ನೋಡಿ. ಇಲ್ಲಿ ನಾನು ಎರಡು ಬಾಳೆಹಣ್ಣನ್ನು ತೊಗೊಂಡೇನಿ ರೀ. ಈಗ ಒಂದು ಹಾಕಿದೆ, ಮತ್ತೊಂದು ಬಾಳೆಹಣ್ಣು ಕೂಡ ತೊಗೊಂಡಿದ್ದೀನಿ. ಇದು ಕೂಡ ಸಿಪ್ಪೆ ತೆಗಿತೀನಿ. ತುಂಬ ಚೆನ್ನಾಗತ್ತವ್ರಿ ಬಾಳೆಹಣ್ಣಿನ ಹೋಳಿಗೆ, ಮತ್ತು ತುಂಬ ಸುಲಭವಾಗಿಯೂ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಇವಾಗ ಇದು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೋತೀನಿ ರೀ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಈ ರೀತಿ ಕೈಯಿಂದನೇ ಮುರಿದು ಹಾಕೊಂಡೆ. ಬೇಕಿದ್ದರೆ ನೀವು ಚಾಕು ಇಲ್ಲಿಂದನೂ ಕಟ್ ಮಾಡಿ ಹಾಕೋಬೋದು ರೀ. ಇದು ನಾನು ಇವಾಗ ರುಬ್ಕೊಂಡು ತೊಗೋತೀನಿ ನೋಡಿ. ನಾನು ಬಾಳೆಹಣ್ಣು ಕೂಡ ರುಬ್ಕೊಂಡು ತೊಗೊಂಡು ಬಂದೆ. ನೀರು ಮಾತ್ರ ಹಾಕೋಂಗಿಲ್ಲ ರೀ. ಬಾಳೆಹಣ್ಣು ನೀರು ಈ ಥರನೇ ಆಗುತ್ತೆ. ಬಾಳೆಹಣ್ಣಿಗೆ ಮಾತ್ರ ನೀರು ಹಾಕೋದು ಬೇಡ. ಇವಾಗ ನಾವು ಅರ್ದಿಟ್ಟಿರ್ತೀವಲ್ರಿ ಇದು ಅವಲಕ್ಕಿನ, ಅದು ಕೂಡ ನಾನು ಈ ಬಾಳೆಹಣ್ಣು ಏನು ಅರ್ದಿನಲ್ರಿ ಅದರೊಳಗೆ ಹಾಕೊಳ್ಕತ್ತೀನಿ ನೋಡಿ. ಅದರೊಳಗೆ ಹಾಕ್ಕೊಂಡು ಇದು ಕೂಡ ನಾನು ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡು ಬರ್ತೀನಿ ನೋಡಿ. ಈ ಥರ ನಾನು ಎರಡು ಮಿಕ್ಸ್ ಮಾಡಿ ಹರ್ಕೊಂಡು ಬಂದಾಗ ನಮಗೆ ಈ ಥರ ಗಟ್ಟಿಯಾಗಿ ಸಿಗುತ್ತೆ ನೋಡಿ. ಬಾಳೆಹಣ್ಣು ಮತ್ತು ನಾನು ಅರ್ದಿಟ್ಟಿದ್ನಲ್ರಿ ಇದು ಅವಲಕ್ಕಿನ, ಅದು ಎರಡು ಒಟ್ಟಿಗೆ ಹಾಕ್ಕೊಂಡೆ. ಫಸ್ಟ್ ಅವಲಕ್ಕಿ ಅರ್ದು ತಕ್ಕೋಬೇಕ್ರಿ, ಆಮ್ಯಾಗ ಬಾಳೆಹಣ್ಣನ್ನು ಅರಿಬೇಕು. ನೀರು ಹಾಕೋ ಹೋಗಿಲ್ರಿ, ನೀರು ಹಾಕ್ಲಾರ್ದೇ ಅರಿಬೇಕು. ಇದೇ ರೀತಿ ಬರುತ್ತೆ. ಇವಾಗ ಇದಕ್ಕೆ ನಾವು ಇದು ಸೈಡಿಗೆ ಎತ್ತಿಡಮ್ರಿ. ಇವಾಗ ಇದು ಬೆಲ್ಲನ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಳಮ್ರಿ.
ನಾನು ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ ರೀ. ಆ ಪಾತ್ರೆಗೆ ಬೆಲ್ಲನ ಹಾಕೋತೀನಿ. ಬೆಲ್ಲ ಜಾಸ್ತಿ ಬೇಕನ್ನೋರು ಜಾಸ್ತಿನೂ ಹಾಕೋಬೋದು ರೀ, ಕಡಿಮೆ ಬೇಕನ್ನೋರು ಕಡಿಮೆನೂ ಹಾಕೋಬೋದು. ನಾನಿಲ್ಲಿ ನೋಡ್ಕೊಂಡೆ ತೊಗೊಂಡಿದ್ದೀನಿ. ಯಾಕಂದ್ರೆ ಬಾಳೆಹಣ್ಣು ಕೂಡ ಸಿಹಿಯಾಗಿರ್ತದಲ್ಲ ರೀ, ಹಾಗಾಗಿ ಕೆಲವರು ಸಿಹಿ ಭಾಳ ಇಷ್ಟಪಡಂಗಿಲ್ಲ ರೀ. ಸಿಹಿ ಭಾಳ ಬೇಡ ಅನ್ನೋರು ಬೆಲ್ಲನ ಕಡಿಮೆ ಹಾಕೋಬೋದು ರೀ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಅವಲಕ್ಕಿನ ತೊಗೊಂಡಿದ್ದೀನಲ್ಲ ರೀ, ಅದೇ ಬಟ್ಲದಾಗ ನಾನು ನೀರು ಹಾಕ್ಕೊಂಡೆ. ಒಂದು ಸ್ವಲ್ಪ ನೀರು ಕಡಿಮೆ ಅಂದಾಜು ನೋಡ್ಕೊಂಡೇ ಹಾಕೋಬೇಕ್ರಿ, ಜಾಸ್ತಿ ಬೇಕತ್ತೇನಿಲ್ಲ. ಇಲ್ಲಿ ನಾನು ಅಳತೆ ಮ್ಯಾಗ ತೋರಿಸ್ತಾ ಇಲ್ಲರಿ, ಅಂದಾಜೆ ಮಾಡಾಕತ್ತೀನಿ ನೋಡಿರಿ. ಇಷ್ಟು ನೀರು ಹಾಕ್ಕೊಂಡೆ ನೋಡಿರಿ, ನಾನು ಕಾಣಿಸ್ತಾ ಇರ್ಬೋದು ಅಂದ್ಕೊಂಡಿನಿ ನೋಡಿ. ಇಷ್ಟು ಬೆಲ್ಲ ತೊಯ್ಯೋವಾಗೆ ಮತ್ತು ಕರವಾಗೆ, ಇದಕ್ಕೆ ನಮಗೆ ಆಣ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಇದು ಇವಾಗ ಗ್ಯಾಸಿನ ಮ್ಯಾಗ ಎತ್ತಿಡ್ತೀನಿ ರೀ. ನೋಡಿ, ನಾನು ಗ್ಯಾಸ್ ಹಚ್ಬಿಟ್ಟು ಪಾತ್ರೆ ಇಟ್ತೀನಿ ರೀ. ಇವಾಗ ಇದನ್ನು ಬೆಲ್ಲ ಕರಗೋ ತನಕ ಬಿಡಮ್ರಿ. ಬೆಲ್ಲ ಕರಗೋನ ಒಂದು ಸ್ವಲ್ಪ ಇದನ್ನು ಸೋಸಿ ತೊಗೋಬೇಕ್ರಿ, ಯಾಕಂದ್ರೆ ಬೆಲ್ಲದಲ್ಲಿ ತುಂಬ ಕಸರಿರ್ತದೆ. ಹಾಗಾಗಿ ಇದು ಬೆಲ್ಲ ಕರಗದ ಮ್ಯಾಗ ಸೋಸ್ಕೊಳಮ್ರಿ ಇದನ್ನು. ಇದಕ್ಕೇನು ಆಣ್ ಮಾಡ್ಕೋಬೇಕತ್ತೇನಿಲ್ಲ ರೀ, ಬೆಲ್ಲ ಕರಗೋತನ ಮಾತ್ರ ಬಿಡಬೇಕು. ನೋಡಿ, ಇದನ್ನು ಬೆಲ್ಲನ ಕರಗಿದೆ. ಇವಾಗ ಇದನ್ನು ಸ್ವಲ್ಪ ಸೋಸ್ಕೊಂಡು ತೊಗೋತೀನಿ ರೀ. ನೋಡಿರಿ, ನಾನಿಲ್ಲಿ ಸೋಸ್ಕೊಂಡೆ, ಎಷ್ಟೊಂದು ಕಸರು ಬಂತು. ಇವಾಗ ನೋಡಿ, ನಾನು ಸೋಸಿಟ್ಕೊಂಡಿರುವಂಥ ಈ ಬೆಲ್ಲದ ನೀರನ್ನು ಅದೇ ಪಾತ್ರೆಗೆ ಹೊಳ್ಳಿ ಹಾಕೊಳ್ಕತ್ತೀನಿ ನೋಡಿರಿ. ಇವಾಗ ನಾನು ಒಂದು ಸ್ವಲ್ಪ ಅವಲಕ್ಕಿ ಇದು ಸೋಪು ಮತ್ತು ಏಲಕ್ಕಿ ತೊಗೊಂಡಿದ್ದೀನಲ್ಲ ರೀ, ಅದು ಇವಾಗ ನಾನು ಜಜ್ಜಿಟ್ಕೊಂಡಿದ್ದೀನಿ, ಅದು ಕೂಡ ನಾನು ಹಾಕ್ಕೊಳಕತ್ತೀನಿ ನೋಡಿರಿ. ಸೋಪು ಮತ್ತು ಏಲಕ್ಕಿ ಇಷ್ಟ ಇಲ್ಲ ಅಂದರೆ ಬಿಡ್ಬೋದು ರೀ. ಇದು ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಇರುತ್ತೆ ಮತ್ತು ತಿನ್ನೋಕ್ಕೂ ಸೂಪರಾಗಿರುತ್ತೆ ಅಂತೇಳಿ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಮಾಮೂಲಿ ನಾವು ಹೋಳಿಗೆ ಮಾಡ್ತೀವಿ ನೋಡಿರಿ, ಬ್ಯಾಳಿಗೆ ಹೋಳಿಗೆ ಮಾಡುವಾಗ ಹಾಕೋತೀವಲ್ಲ ರೀ, ಅದೇ ಥರ. ಇವಾಗ ನೋಡಿರಿ, ನಾನು ಮಿಕ್ಸಿ ಜಾರಿಯಲ್ಲಿ ಅವಲಕ್ಕಿ ಮತ್ತು ಬಾಳೆಹಣ್ಣನ್ನು ಎರಡು ಅರೆದು ತೊಗೊಂಡಿದ್ದೀನಲ್ಲ ರೀ, ಅದು ನಾನು ಇವಾಗ ಒಂದು ಬೌಲಿಗೆ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಂಡು ನಾವು ನೀಟಾಗಿ ಇಲ್ಲೇ ಕಲಸಿ ಆಮ್ಯಾಗ ಗ್ಯಾಸಿನ ಮ್ಯಾಗ ಒಯ್ದಿಡಮ್ರಿ. ಯಾಕಪ್ಪ ಅಂದ್ರೆ ನಾವು ಗ್ಯಾಸಿನ ಮ್ಯಾಗ ಇಟ್ಟು ಕಲ್ಸ್ಕೊಳ್ಕತ್ತೀವಿ ಅಂತಂದ್ರೆ ಒಳಗೆ ಕೆಲವೊಮ್ಮೆ ಇದು ಅವಲಕ್ಕಿದು ಗಂಟು ಹಾಗೆ ಉಳಿತದ್ರಿ. ಹಾಗಾಗಿ ನಾವು ನೀಟಾಗಿ ಇಲ್ಲೇ ಕೆಳಗಡೆನೇ ಇಟ್ಟು ಮೊದಲು ಇದನ್ನು ನೀಟಾಗಿ ಕಲಸಿ ತೊಗೋತೀನಿ ರೀ ಇದ್ರಾಗ. ಮತ್ತು ಅದ್ರ ಮ್ಯಾಗೆ ಇಟ್ಟು ಕೂಡ ಮಾಡ್ಕೋಬೋದು. ನಾವು ಇದ್ರ ಮ್ಯಾಗ ಇಲ್ಲಿ ಕೆಳಗಡೆನೇ ಇಟ್ಟು ಚೆನ್ನಾಗಿ ಕಲಸಿ ಒಯ್ದು ಗ್ಯಾಸಿನ ಮ್ಯಾಗ ಇಟ್ಟೇವಂದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ, ಗಂಟು ಆಗೋದಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಇಲ್ಲೇ ಕಲಿಸ್ತಾ ಇದ್ದೀನಿ ಅಷ್ಟೇ ರೀ. ಇವಾಗ ಇದನ್ನು ನಾನು ನೀಟಾಗಿ ಕಲಸಿ ತೊಗೋತೀನಿ ರೀ. ನೋಡಿ, ಈ ರೀತಿ ನಾನು ಇಲ್ಲೇ ಕಲಸಿ ತೊಗೊಂಡೆ ನೋಡಿರಿ. ಇಷ್ಟಾದ್ರೆ ಸಾಕು. ಇವಾಗ ಇದನ್ನು ಎತ್ತಿ ಗ್ಯಾಸಿನ ಮ್ಯಾಗ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತೊಗೊಳಮ್ರಿ ಇದನ್ನು.
ಇವಾಗ ನೋಡ್ರಿ, ನಾನು ಇಲ್ಲಿ ಗ್ಯಾಸಿನ ಮ್ಯಾಗಿಟ್ಟೆ. ಆಲ್ರೆಡಿ ಕುದಿಯೋಕೆ ಸ್ಟಾರ್ಟ್ ಆಯ್ತು ರೀ ಇದು. ಇದಕ್ಕೆ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕ್ರಿ, ಜಾಸ್ತಿ ಕುದಿಸ್ಕೋಬೇಕಂತೇನಿಲ್ಲ ರೀ. ಒಂದು ಸ್ವಲ್ಪ ಕೈ ಬಿಡ್ಲಾರ್ದಂಗೆ ತಿರ್ಕೋಬೇಕಾಗ್ತದೆ ರೀ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ, ಇದು ಬೇಗನೆ ಗಟ್ಟಿ ಆಗ್ತದ್ರಿ. ಇವಾಗ ಇದನ್ನು ಒಂದು ಸ್ವಲ್ಪ ಕೈ ಬಿಡದೆ ಇರೋ ಹಾಗೆ ನಾನು ತಿರುವಿ ತೊಗೋತೀನಿ ರೀ. ನೋಡಿ, ಆವಾಗಲೇ ನಾನು ತೋರಿಸಿದಾಗ ತುಂಬ ತಿಳಿ ಇತ್ತು ನೋಡ್ರಿ, ಇವಾಗ ಇಷ್ಟು ಗಟ್ಟಿ ಐತೆ ನೋಡ್ರಿ. ಬೇಗನೆ ಆಗುತ್ತೆ ರೀ, ಟೈಮ್ ಅಂತೂ ಹೋಗಂಗಿಲ್ಲ ಜಾಸ್ತಿ, ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಜಾಸ್ತಿ ಹೊತ್ತು ಗ್ಯಾಸಿನ ಮ್ಯಾಗ ಇಡಬೇಕಂತೇನಿಲ್ಲ, ಜಾಸ್ತಿ ಹೊತ್ತು ತಿರುಗಬೇಕಂತೇನಿಲ್ಲ ರೀ. ಒಂದು ಸ್ವಲ್ಪ ಒಂದು 5 ನಿಮಿಷ ಏನಾರ್ದಾಗೇ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ಆಲ್ರೆಡಿ ಇವಾಗ ತುಂಬಾ ಬೇಗ ರೆಡಿ ಆಗ್ತದೆ ರೀ. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಯಾವಾಗಾದರೂ ಹೋಳಿಗೆ ತಿನ್ನಬೇಕಪ್ಪ ಅಂತ ಅನ್ನಿಸ್ತು ಅಂದ್ರೆ ಒಂದು ಸಲ ನೀವು ಬಾಳೆಹಣ್ಣಿನ ಹೋಳಿಗೆ ಮಾಡಿ ನೋಡಿರಿ, ಸಖತ್ ಟೇಸ್ಟ್ ಬರ್ತದೆ ನೋಡಿ. ಮತ್ತು ಮಾಡೋ ವಿಧಾನವೂ ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು ನೋಡಿರಿ. ಬೇಳೆ ಕುದಿಸೋ ಅವಶ್ಯಕತೆನೇ ಇಲ್ಲ. ಈ ಬಾಳೆಹಣ್ಣಿನ ಹೋಳಿಗೆ ಮಾತ್ರ ಸೂಪರಾಗಿರ್ತದೆ ನೋಡಿರಿ. ನೋಡಿ, ಎಷ್ಟು ಬೇಗ ಗಟ್ಟಿ ಆಗ್ತಾ ಬಂತಿದು. ಮತ್ತು ಒಂದು ಸ್ವಲ್ಪ ನಾವು ಗಟ್ಟಿ ಆಗೋ ತನಕ ಹಾಗೇನೆ ತಿರುಗಬೇಕಾಗ್ತದೆ ರೀ, ಇಲ್ಲಾಂದ್ರೆ ಈ ಕೆಳಗಡೆ ತಳ ಹಿಡಿದು ಬಿಡ್ತದೆ. ಇದು ನಾನು ಇವಾಗ ಇನ್ನೊಂದು ಸ್ವಲ್ಪ ತಿರುವಿ ತೊಗೋತೀನಿ ರೀ. ನೋಡಿ, ಈ ಥರ ರೆಡಿ ಆಯಿತು. ನಾನು ಗ್ಯಾಸ ಬಂದ್ ಮಾಡ್ಕೊಂಡೆ ಇವಾಗ. ಇದಕ್ಕೆ ಒಂದು ಸ್ವಲ್ಪ ನಾನು ತುಪ್ಪನ ಹಾಕೋತೀನಿ. ತುಪ್ಪ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು ರೀ. ತುಪ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ ಅಷ್ಟೇ. ತುಪ್ಪ ಇಷ್ಟಪಡೋರು ಹಾಕೋಬೋದು ರೀ. ಇದನ್ನು ತುಪ್ಪ ಹಾಕೊಂಡ ಬಳಿಕ ನಾವು ಚೆನ್ನಾಗಿ ಇದನ್ನು ತಿರುವಿ ತೊಗೋತೀನಿ ರೀ. ಇದನ್ನು ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡಮ್ರಿ, ತುಂಬ ಸುಡ್ತಾ ಇರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬತ್ತು ಅಂತ ಹೂರಣ. ಇವಾಗ ಇದನ್ನು ನೀಟಾಗಿ ತಿರುವುತೀನಿ ರೀ ನಾನು. ತಿರುವಿ ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ತೀನಿ ರೀ ಇದನ್ನು. ನೋಡಿ, ಫುಲ್ ಗಟ್ಟಿಯಾಗಿದೆ. ನಾವು ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಅಥವಾ ಹಚ್ಕೊಂಡು, ತುಪ್ಪರೇ ಎಣ್ಣೆಯರೇ ಹಚ್ಕೊಂಡು ಈ ರೀತಿ ನಾವು ಉಂಡಿನ ಕಟ್ಟಿ ಇಟ್ಕೊಳ್ಳಮ್ರಿ. ನಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಆ ಸೈಜ ನೋಡಿ ನಾವು ಈ ರೀತಿ ಉಂಡಿನ ಕಟ್ಟಿ ಇಟ್ಕೊಂಡ್ರಿ. ದೊಡ್ಡ ಬೇಕಂದ್ರೆ ದೊಡ್ಡ ಸೈಜ, ಚಿಕ್ಕ ಚಿಕ್ಕ ಮಾಡ್ತೀವಪ್ಪ ಅಂದ್ರೆ ಚಿಕ್ಕ ಚಿಕ್ಕ ಸೈಜ್ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಸುಮ್ಮನೆ ಎರಡನ್ನೂ ಒಂಥರ ಮಾಡಕತ್ತೀನಿ ನೋಡಿರಿ. ಈ ರೀತಿ ಕಟ್ಕೊಂಡ್ರೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಬಾಳೆಹಣ್ಣಿನ ಘಮ ಅಂತೂ ಸಖತ್ತಾಗಿ ಬರಕತ್ತದ್ರಿ ಇದು. ನೋಡಿ, ಈ ರೀತಿ ನಾನಿಲ್ಲಿ ಒಂದು 4 ಉಂಡಿನ ಕಟ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಿಷ್ಟನ್ನು ನಾನು ಕಟ್ಕೊಂಡು ತೊಗೋತೀನಿ.
ನೋಡಿರಿ, ನಾನು ಇಷ್ಟನ್ನು ಉಂಡೆಗಳಾಗಿ ಮಾಡಿಟ್ಕೊಂಡಿನಿ ನೋಡ್ರಿ. ಇಷ್ಟೊಂದಾಗ್ಯಾವು, ಕಾಣಿಸ್ತಾ ಇರ್ಬೋದು ಅಂದ್ಕೊಂಡಿನಿ. ಇದು ಇವಾಗ ಉಂಡೆಗಳು ರೆಡಿ ಐತ್ರಿ. ಆಲ್ರೆಡಿ ನಾನು ಹಿಟ್ಟು ಕೂಡ ನಾದಿಟ್ಕೊಂಡಿದ್ದೆ, ಮಾಮೂಲಿ ಗೋಧಿ ಹಿಟ್ಟ ರೀ. ನೋಡಿ, ಈ ರೀತಿ ನಾದಿಟ್ಕೊಂಡಿನಿ ರೀ. ಇವಾಗ ಹೋಳಿಗೆನ ಮಾಡಮ್ರಿ. ಇವಾಗ ನಾನಿಲ್ಲಿ ಹೋಳಿಗೆ ಮಾಡೋ ತಗಡ ತೊಗೊಂಡಿನಿ ನೋಡ್ರಿ. ತಗಡ ಅಂತೀವಿ ರೀ, ನೀವು ಏನಂತೀರು ಹೇಳ್ರಿ. ಇಲ್ಲಿ ಒಂಚೂರು ಸ್ವಲ್ಪ ಎಣ್ಣೆನ ತೊಗೊಂಡಿನಿ ರೀ. ಇವಾಗ ನಾವು ಫಸ್ಟಿಗೆ ಸ್ವಲ್ಪ ಹಿಟ್ಟು ತಗೋತೀವಿ. ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಮಾಮೂಲಿ ನಾವು ಹೋಳಿಗೆ ಮಾಡ್ತೀವಿ ನೋಡ್ರಿ, ಬೇಳೆ ಹೋಳಿಗೆ ಆಗಿರ್ಬೋದು ಮತ್ತು ಶೇಂಗಾದ ಹೋಳಿಗೆ ಆಗಿರ್ಬೋದು, ಅದೇ ರೀತಿ ಮಾಡೋದು, ಅದೇ ರೀತಿ ತುಂಬೋದು ನೋಡಿರಿ. ಇದನ್ನು ನಾನಿಷ್ಟು ಗಾಲಿನ ಮಾಡಿಕೊಂಡೆ ನೋಡಿ. ಇಷ್ಟು ಮಾಡಿಕೊಂಡು ಇವಾಗ ಇಲ್ಲಿರೋಂಥ ಒಂದು ಉಂಡೆನ ತೊಗೊಂಡು ನಾವು ಹೂರ್ಣದ ಹೋಳಿಗೆ ಮಾಡ್ತೇವೆ ನೋಡ್ರಿ, ಕಡಲೆಬೇಳೆದು, ಅದೇ ರೀತಿ ಈ ರೀತಿ ತುಂಬ್ಕೊಂಡ್ರೆ ಸಾಕು ನೋಡ್ರಿ. ಯಾವುದೇ ಭಯ ಬೇಡ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹಾಳು ಕೂಡ ಆಗೋಂಗಿಲ್ಲ. ಕೆಡ್ತದೇನಪ್ಪ ಅನ್ಬೋದು, ಇಲ್ಲ ರೀ, ಕೆಡಂಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಯಾವುದಕ್ಕೂ ಅಂಟ್ಕೊಳಂಗಿಲ್ಲ ಮತ್ತು ಹರಿದು ಹೋಗಂಗಿಲ್ಲ ನೋಡ್ರಿ ಮಾಡುವಾಗ. ನೋಡಿ, ಈ ರೀತಿ ಮಾಡಿದ್ರೆ ಆಯ್ತು ನೋಡ್ರಿ. ಇದಕ್ಕೆ ಒಂಚೂರು ಇಲ್ಲಿ ನಾನು ಎಣ್ಣೆನ ಹಚ್ಕೊಂಡ್ಬಿಟ್ಟು ಇದನ್ನು ತೀಡ್ತೀನಿ. ಈ ರೀತಿ ನಮಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಕೂಡ ಮಾಡ್ಕೋಬೋದು ರೀ. ಚಿಕ್ಕ ಸೈಜ್ ಬೇಕಪ್ಪ ಅಂದ್ರೆ ಚಿಕ್ಕ ಸೈಜು ಕೂಡ ನಾವು ಮಾಡ್ಕೋಬೋದು. ನೋಡಿ, ನಾನು ಒಂದಿಷ್ಟು ತೀಡ್ಕೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಯಾವುದೇ ಕಾರಣಕ್ಕೂ ಅಂಟುಕೊಳ್ಳಂಗಿಲ್ಲ ರೀ, ಮತ್ತು ಹರಿದು ಕೂಡ ಹೋಗಲ್ಲ. ಆಲ್ರೆಡಿ ನಾನು ಗ್ಯಾಸ್ ಹಚ್ಚಿ ದೋಸೆ ತವ ಇಟ್ಕೊಂಡಿನಿ. ಇವಾಗ ಅದಕ್ಕೆ ಒಯ್ದು ಇದನ್ನು ಹಾಕಂಬ್ರಿ. ಇವಾಗ ನೋಡಿ, ನಾವು ಈ ತಗಡನೆ ತೊಗೊಂಡು ಹಾಕೋಬೇಕತ್ತೇನಿಲ್ಲ ರೀ, ಅನಾಮಾತವಾಗಿ ನೋಡಿ ತುಂಬಾ ಈಸಿಯಾಗಿ ತಕ್ಕೋಬೋದು ರೀ. ಎಲ್ಲಿ ಹರೆ ಇದು ನಾನು ಇವಾಗ ಒಯ್ದು ಹಾಕ್ತೇನೆ. ನೋಡಿ, ನಾನು ಗ್ಯಾಸಿನ ಮ್ಯಾಗ ತವಾ ಇಟ್ಕೊಂಡಿನಿ ಅಂತ ಹೇಳಿದ್ನಲ್ರಿ. ಇವಾಗ ತಂದು ಹಾಕಿ ನೋಡಿ, ಒಂಚೂರು ಎಣ್ಣೆನ ಸಿಡಿಸ್ತಾ ಇದ್ದೀನಿ ಅಷ್ಟೇ. ಇದು ಇವಾಗ ಚೆನ್ನಾಗಿ ಒಂದು ಮೈ ಕರೆಕ್ಟಾಗಿ ಬೈಲ್ರಿ. ನೋಡಿ, ಇದನ್ನು ಇವಾಗ ಒಂಚೂರು ಹೊಳ್ಳಿ ಹಾಕಂಬ್ರಿ.
ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಸುಲಭವಾಗಿ ಮಾಡ್ಕೋಬೋದು ರೀ. ಯಾವುದೇ ಕಾರಣಕ್ಕೂ ಹರಿದು ಹೋಗಂಗಿಲ್ಲ. ಮಕ್ಕಳು ಕೂಡ ಮಾಡ್ಬೋದು ನೋಡ್ರಿ. ಈ ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ಹರಿತದೇನಪ್ಪ ಮತ್ತು ಏನಾದರೂ ಅಂಟ್ಕೋತದೇನಪ್ಪ ಅಂತ ಅನ್ಬೋದು ರೀ. ಇಲ್ಲ ರೀ, ಅಂಟ್ಕೊಳ್ಳಂಗಿಲ್ಲ, ಹರಿಯಂಗಿಲ್ಲ. ಹೊಸದಾಗಿ ಮಕ್ಕಳು ಕಲಿಯೋರು ಏನಾರು ಇದ್ದರೆ ತುಂಬಾ ಸುಲಭವಾಗಿ ಮಾಡ್ಬೋದು ನೋಡ್ರಿ ಈ ಹೋಳಿಗೆನ. ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋಕ್ಕಂತೂ ಅಷ್ಟೇ ರುಚಿಯಾಗಿರುತ್ತೆ. ಬಾಳೆಹಣ್ಣಿನ ಘಮ ಅಂತೂ ಸೂಪರಾಗಿರ್ತದೆ ರೀ ಇದು. ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತೊಗೋತೀನಿ ರೀ. ತುಂಬಾ ಬೇಗವಾಗಿ ಮಾಡ್ಕೋಬೋದು ನೋಡ್ರಿ. ನೋಡಿ, ಸೂಪರಾಗಿ ಬರ್ತಾಯಿದೆ ನೋಡಿ. ಈಗ ರೆಡಿ ಆಯ್ತು ರೀ. ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ. ತಕ್ಕೊಂಡು ಇನ್ನೊಂದು ಹೋಳಿಗೆನ ಮಾಡಂಬರ್ರಿ. ನೋಡಿ, ನಾನು ಮತ್ತೇನೆ ಒಂದು ಚಿಕ್ಕದಾಗಿ ಗಾಲಿ ಮಾಡಿಕೊಂಡು ಅದ್ರೊಳಗೆ ಬಾಳೆಹಣ್ಣಿನ ಹೂರಣನ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದು ಕೂಡ ಮಾಡಮ್ರಿ. ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಕೊತೀನಿ ರೀ. ತುಂಬಾ ಈಸಿಯಾಗಿ ಮಾಡ್ಬೋದು ನೋಡ್ರಿ, ತುಂಬ ಚೆನ್ನಾಗಿರುತ್ತೆ ತಿನ್ನಕ್ಕಂತೂ. ನಾನು ಅವಾಗವಾಗ ಹೇಳ್ತಾನೆ ಇದ್ದೀನಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸೂಪರಾಗಿ ಬರುತ್ತೆ. ತುಂಬಾ ಈಸಿಯಾಗಿ ಕೂಡ ತೀಡ್ಬೋದು ನೋಡ್ರಿ. ಎಲ್ಲರೇ ಹರಿತದೇನೋ ಅಂತ ಅನ್ಬೋದು, ಅಥವಾ ಈ ಹೋಳಿಗೆ ಚೆನ್ನಾಗಿರುತ್ತಾ ಅಂತ ಅನ್ಬೋದು, ಅಥವಾ ತಿನ್ನಕ್ಕೆ ಸರಿ ಇರುತ್ತಾ ಅಂತ ಅನ್ಬೋದು. ತುಂಬಾ ಚೆನ್ನಾಗಿರುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ನೀವು ಕೂಡ ಪದೇ ಪದೇ ಮಾಡಿ ತಿಂತಾ ಇರ್ತೀರ. ನೋಡಿ, ಇದು ಕೂಡ ನಾನು ರೆಡಿ ಮಾಡಿಕೊಂಡೆ ನೋಡಿ. ಸ್ವಲ್ಪ ಕೂಡ ಅಂಟದಾಗೆ ಹೇಗೆ ಬರುತ್ತೆ ಅಂತ, ಈ ತಗಡ ಕೂಡ ಅಂಟುದೇ ಇಲ್ಲ ನೋಡಿರಿ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಹೋಳಿಗೆ. ಅದಕ್ಕೆ ಹೇಳಿದ್ದು ನಾನು, ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ಮಾಡ್ಕೋಬೋದು ನೋಡಿರಿ. ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಷ್ಟೇ ರುಚಿಯಾಗಿರುತ್ತೆ ಈ ಹೋಳಿಗೆ. ನಾನು ಇದು ಕೂಡ ಬಯಸ್ಕೋತೀನಿ. ಮತ್ತು ಇಷ್ಟನ್ನು ನಾನು ಇವಾಗ ಹೋಳಿಗೆ ರೆಡಿ ಮಾಡಿ ತೊಗೋತೀನಿ ರೀ. ರೆಡಿ ಅದು ನೋಡ್ರಿ, ನಾವು ಮಾಡಿರುವಂಥ ಸೂಪರಾಗಿ ಬಾಳೆಹಣ್ಣಿನ ಹೋಳಿಗೆ ತುಂಬಾ ಚೆನ್ನಾಗಿ ಬರ್ತಾವ್ರಿ. ಬಾಳೆಹಣ್ಣಿನ ಹೋಳಿಗೆ ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು, ಆಗಲೇ ಹೇಳ್ದಾಗೆ ನಾನು. ಮತ್ತು ತಿನ್ನೋಕ್ಕೂ ಕೂಡ ಅಷ್ಟೇ ಮೃದುವಾಗಿ, ಮತ್ತು ನಾವು ಬೆಳಗ್ಗೆ ಮಾಡಿದ್ರೆ ರಾತ್ರಿ ತನಕ ಮೆದುವಾಗೇ ಇರುತ್ತೆ ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ ಹೋಳಿಗೆ ಮಾತ್ರ. ತಿನ್ನೋರಿದ್ದರೆ ಒಂದೇ ತುತ್ತು ಮಾಡ್ತಾರೆ, ಅಷ್ಟು ಚೆನ್ನಾಗಿರ್ತದೆ ಇದು ಹೋಳಿಗೆ. ನೋಡಿ, ನಾವು ಮಾಡಿರುವಂಥ ಈ ಬಾಳೆಹಣ್ಣಿನ ಹೋಳಿಗೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you.